ನೆಮ್ಮದಿಯ ಬದುಕಿಗಾಗಿ ಕೆಲವೊಂದು ಸಲಹೆಗಳು ಇಲ್ಲಿವೆ ನೋಡಿ. ಸಕಾರಾತ್ಮಕ ಚಿಂತೆ ಬೆಳೆಸಿಕೊಳ್ಳಿ. ಯಾವ ಸಂದರ್ಭದಲ್ಲಾದರೂ ಒಳ್ಳೆಯ ಅಂಶಗಳನ್ನು ನೋಡಲು ಪ್ರಯತ್ನಿಸಿ. ನಕಾರಾತ್ಮಕ ಆಲೋಚನೆಗಳನ್ನು ಕಡಿಮೆ ಮಾಡಿದರೆ ಮನಸ್ಸು ಹಗುರವಾಗುತ್ತದೆ. ನಿಯಮಿತ ದಿನಚರಿ ಇಟ್ಟುಕೊಳ್ಳಿ. ಸಮಯಕ್ಕೆ ನಿದ್ರೆ, ಊಟ, ಓದು, ಕೆಲಸ ಮತ್ತು ವಿಶ್ರಾಂತಿ ಇವುಗಳನ್ನು ಕ್ರಮಬದ್ಧವಾಗಿ ಮಾಡಿದರೆ ಗೊಂದಲ ಕಡಿಮೆಯಾಗುತ್ತದೆ. ಆರೋಗ್ಯದ ಕಡೆ ಗಮನ ಕೊಡಿ. ಸಮತೋಲನವಾದ ಆಹಾರ, ನಿಯಮಿತ ವ್ಯಾಯಾಮ ಮತ್ತು ಸಾಕಷ್ಟು ನಿದ್ರೆ ದೇಹ ಮನಸ್ಸಿನ ನೆಮ್ಮದಿಗೆ ಮುಖ್ಯವಾಗುತ್ತದೆ. ಧ್ಯಾನ ಅಥವಾ ಪ್ರಾರ್ಥನೆ ಮಾಡಿ. ದಿನಕ್ಕೆ ಕೆಲ ನಿಮಿಷ ಧ್ಯಾನ, ಪ್ರಾರ್ಥನೆ ಅಥವಾ ಮೌನದಲ್ಲಿ ಕುಳಿತರೆ ಮನಸ್ಸು ಶಾಂತವಾಗುತ್ತದೆ ಮತ್ತು ಏಕಾಗ್ರತೆ ಹೆಚ್ಚುತ್ತದೆ. ಸಂಬಂಧಗಳನ್ನು ಬೆಳೆಸಿಕೊಳ್ಳಿ. ಕುಟುಂಬ ಮತ್ತು ಸ್ನೇಹಿತರ ಜೊತೆಗೆ ಸಮಯ ಕಳೆಯಿರಿ. ಮನಸ್ಸಿನ ಮಾತು ಹಂಚಿಕೊಳ್ಳುವುದರಿಂದ ಒತ್ತಡ ಕಡಿಮೆಯಾಗುತ್ತದೆ. ಅತಿಯಾದ ನಿರೀಕ್ಷೆ ತಪ್ಪಿಸಿ. ಎಲ್ಲವೂ ನಮ್ಮಂತೆ ನಡೆಯಬೇಕು ಎಂಬ ನಿರೀಕ್ಷೆ ಬೇಡ. ಸಾಧ್ಯವಾದಷ್ಟು ಸ್ವೀಕಾರ ಮನೋಭಾವ ಇಟ್ಟುಕೊಳ್ಳಿ. ಸ್ವಲ್ಪ ಸಮಯ ನಿಮಗಾಗಿ ಇಡಿ. ನಿಮಗೆ ಇಷ್ಟವಾದ ಹವ್ಯಾಸಗಳು, ಓದು, ಸಂಗೀತ, ಚಿತ್ರಕಲೆ, ಪ್ರಕೃತಿಯಲ್ಲಿ ನಡೆ ಇವು ಮನಸ್ಸಿಗೆ ನೆಮ್ಮದಿ ನೀಡುತ್ತವೆ. ಕೃತಜ್ಞತೆ ಅಭ್ಯಾಸ ಮಾಡಿ. ಪ್ರತಿದಿನ ನಿಮಗೆ ದೊರೆತ ಒಳ್ಳೆಯ ಸಂಗತಿಗಳಿಗೆ ಕೃತಜ್ಞತೆ ವ್ಯಕ್ತಪಡಿಸಿ. ಇದು ಸಂತೋಷವನ್ನು ಹೆಚ್ಚಿಸುತ್ತದೆ. ನಮಸ್ಕಾರ.